Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಲೇಬೇಕು. ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರ ತೆಗೆದುಕೊಂಡ ಗೊಂದಲಮಯ ತೀರ್ಮಾನಗಳು ಮತ್ತು ವಿಳಂಬ ನೀತಿಯಿಂದಾಗಿ ಸಂಕಷ್ಟಕ್ಕೆ ಒಳಗಾಗಿರುವ ಮಾನ್ವಿ ಮತ್ತು ಸಿರವಾರ ತಾಲೂಕಿನ ಹಾಗೂ ರಾಯಚೂರು ಜಿಲ್ಲೆಯ ರೈತರ ಹಿತವನ್ನು ಕಾಪಾಡಲು ಮತ್ತು ಅವರು ಬೆಳೆದ ಜೋಳದ ಫಸಲನ್ನು ಬಾಕಿ ಉಳಿದಿರುವ ಖರೀದಿ ಪ್ರಕ್ರಿಯೆಯನ್ನು ಆರಂಭಿಸಬೇಕು ಎಂದು ಮಾನ್ವಿ ಮತ್ತು ಸಿರವಾರ ತಾಲೂಕಾ ಜೆಡಿಎಸ್ ಪಕ್ಷವು ಸರ್ಕಾರವನ್ನು ಈ ಮೂಲಕ ಒತ್ತಾಯಿಸುತ್ತದೆ. ರಾಜ್ಯ ಉಗ್ರಾಣ ನಿಗಮದ ಅಧಿಕಾರಿಗಳ ಹಠಮಾರಿ ಧೋರಣೆ ಮತ್ತು ಅವೈಜ್ಞಾನಿಕ ಮಾನದಂಡಗಳಿಂದ ಮಾನ್ವಿ ಮತ್ತು ಸಿರವಾರ ಸೇರಿದಂತೆ ಸಾವಿರಾರು ರೈತರು ತಾವು ಬೆಳೆದ ಜೋಳದ ಫಸಲನ್ನು ಬೆಂಬಲ ಬೆಲೆಯಲ್ಲಿ ಮಾರಾಟ ಮಾಡಲಾಗದೆ ಕಳೆದ ನಾಲ್ಕು ತಿಂಗಳಿಂದ ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಮುಂಗಾರು ಹಂಗಾಮಿನಲ್ಲಿ ಬೆಂಬಲ ಬೆಲೆ ಖರೀದಿಯ ಎಂಎಸ್ಪಿ ಮೂಲಕ ಒಂದು ಪಾಯಿಂಟ್ ಮೂವತ್ತು ಲಕ್ಷ ಟನ್ ರಾಜ್ಯಾದ್ಯಂತ ಜೋಳ ಖರೀದಿಸಲು ಸುಮಾರು ಹದಿನೆಂಟು ಸಾವಿರದ ನಾಲ್ಕುನೂರ ಅರವತ್ತಾರು ರೈತರು ಖರೀದಿ ಕೇಂದ್ರಗಳಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಇದನ್ನು ಎಕರೆಗೆ ಹತ್ತು ಕ್ವಿಂಟಲ್ ನಿಗದಿಗೊಳಿಸಿದ್ದರಿಂದ ಸಣ್ಣ, ಅತಿ ಸಣ್ಣ ರೈತರಿಗೆ ತೊಂದರೆಯಾಗಿದೆ. ಇದನ್ನು ಎಕರೆಗೆ ಇಪ್ಪತ್ತು ಕ್ವಿಂಟಲ್ನಂತೆ ಉ- ಉಳಿದ ಎಲ್ಲಾ ಜೋಳದ ಫಸಲನ್ನು ಖರೀದಿಸಬೇಕು.
ಮಾನ್ವಿ ಸಿರವಾರ ತಾಲೂಕಿನ ಜೋಳ ಬೆಳೆದ ರೈತರಿಗೆ ಜೋಳ ಖರೀದಿ ಇವತ್ತು ಈಗಾಗಲೇ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಕೆಲವೇ ಜನರು ನೋಂದಣಿ ಮಾಡಿರ್ತಕ್ಕಂಥ ರೈತರ ಕೆಲವೇ ಜೋ ಜನರ ಜೋಳವನ್ನು ಖರೀದಿ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಿದೆ. ಪ್ರತಿ ರೈತರಿಗೆ ಹತ್ತು ಕ್ವಿಂಟಲ್ ಅಂತೇಳಿ ಇವತ್ತು ಆ ನಿರ್ಧಾರ ಆಗಿದೆ. ಇಪ್ಪತ್ತು ಕ್ವಿಂಟಲ್ ಅಂತೇಳಿ ಮುಂಚೆ ಘೋಷಣೆ ಮಾಡಿತ್ತು ಸರ್ಕಾರ. ಆ ನಿಟ್ಟಿನಲ್ಲಿ ಇಪ್ಪತ್ತು ಕ್ವಿಂಟಲ್ಗೆ ಹೆಚ್ಚಿಸ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ಈಗ ನಂದ ನೋಂದಣಿ ಕೇಂದ್ರ ಪುನರ್ ಪ್ರಾರಂಭ ಆಗಬೇಕು. ಏನು ಜೋ ಜೋಳ ಬೆಳೆದ ರೈತರು ಎಷ್ಟು ಜೋಳಗಳಿದಾವೆ ಅದಿಷ್ಟು ಅಷ್ಟು ಜೋಳಗಳನ್ನು ಇವತ್ತು ರೈತರ ಜೋಳಗಳನ್ನು ಖರೀದಿ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕಂತೇಳಿ ಈಗಾಗಲೇ ಸಿಂಧನೂರಿನಲ್ಲಿ ಸಹ ಬೃಹತ್ ಪ್ರತಿಭಟನೆ ಆಗಿದೆ, ಮಾನ್ವಿಯಲ್ಲಿನ ಆಗಿದೆ. ಇವತ್ತು ಮಾನ್ವಿಯಲ್ಲಿ ಸಹ ನಾವು ನಮ್ಮ ಪಕ್ಷದ ವತಿಯಿಂದ, ರೈತ ಸಂಘದ ವತಿಯಿಂದ ಇವತ್ತು ಹೋರಾಟವನ್ನು ಹಮ್ಮಿಕೊಳ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ಸರ್ಕಾರ ರೈತರ ಪರವಾಗಿ ಏನಪ್ಪ ಅಂದರೆ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ತಕ್ಕಂಥ ಕೆಲಸ ಮಾಡಬೇಕು. ಎಲ್ಲರೂ ರೈತರು ವಿಷ ಕುಡಿತಕ್ಕಂಥ ದಾರಿ ತುಳಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ರೈತರ ಶಾಪ ತಟ್ಟಿದ್ರೆ ಈ ಸರ್ಕಾರಕ್ಕೆ ಉಳಿಗಾಲ ಇಲ್ಲ. ರೈತರು ಇವತ್ತು ಏನಾಗತ್ತೆ ಅಂದ್ರೆ, ಸರ್ಕಾರ ನೀವೆಲ್ಲ ಎರಡು ಸಾವಿರದ ಹದಿಮೂರರಲ್ಲಿ ನೋಡಿದಿರಿ, ರೈತರು ಆತ್ಮಹತ್ಯೆ ದಾರಿ ಹಿಡಿದ್ರು. ಅವಾಗ ಸರ್ಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಕಾರನ ಕಿತ್ತಿ ಒಗಿತಕ್ಕಂಥ ಕೆಲಸ ಶಾಪ ತಟ್ಟಿತಾರೆ ರೈತರ ಶಾಪ. ರೈತರ ಶಾಪ ತಟ್ಟಿದ್ರೆ ಯಾವ ಸರ್ಕಾರಗಳು ಉಳಿಯೋದಿಲ್ಲ. ಆ ನಿಟ್ಟಿನಲ್ಲಿ ರೈತರ ಪರವಾಗಿ ಒಂದು ಒಳ್ಳೆಯ ನಿರ್ಧಾರ ತಗೋತಕ್ಕಂಥ ಕೆಲಸ ಮಾನ್ಯ ಕಾಂಗ್ರೆಸ್ನ ನೇ ಸಿದ್ದರಾಮಯ್ಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಾಲೂಕಾ ಮಾನ್ವಿ ತಾಲೂಕಾ ಮತ್ತು ಸಿರವಾರ ತಾಲೂಕಿನ ಜೆ ಡಿ ಎಸ್ ಪಕ್ಷದ ವತಿಯಿಂದ ಒತ್ತಾಯವನ್ನು ನಾವು.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.